ಜಾನು, ಇವತ್ತೆಲ್ಲ ಹೋಗ್ತಿದ್ದೀವಿ?
ಹಾಯ್. ಇವಾಗ ನಾವು ವಾಲಿಬಾಲ್ ನೋಡಕ್ಕೆ ಹೋಗ್ತಾ ಇದೀವಿ.
ಹಾಂ.
ಸ್ಟಾರ್ ಪ್ಲೇಯರ್ ಬಂದರು ನಮ್ಮ ತಂಡದಿಂದ, ನಾಯಕಿಯಾದಂತಹ ಶ್ರೀಮತಿ ಕುಮಾರಿ ಶ್ರೀಮತಿ ರಕ್ಷಿತಾ ಜೊತೆ ಕುಮಾರಿ ಗುಣತಿ.
ಈ ಥರ.
ಇದು ಬಂದು ಇಪ್ಪತ್ತು ರೂಪಾಯಿ ಕೊಟ್ಟು ಕೂಪನ್ ತಗೊಳ್ಳೋದು. ಅದು ಯಾರಿಗೆ ಬರುತ್ತೆ ಅವ್ರಿಗೆ ಫಸ್ಟ್ ಪ್ರೈಸ್ ಬಂದು ಫ್ಯಾನು, ಸೆಕೆಂಡು ಐರನ್ ಬಾಕ್ಸು, ಮೂರು ಗಡಿಯಾರ. ಇದು ವಾಲಿಬಾಲಲ್ಲಿ ಗೆದ್ದವ್ರಿಗೆ ಫಸ್ಟು, ಸೆಕೆಂಡು, ತರ್ಡು ಶೀಟ್ಗಳು.
ಫೈನಲ್ ಅಲ್ವಾ ಇದು?
ಎನ್ಕೌಂಟರ್ ತಂಡ ಮೂರು ಅಂಕಗಳ ಅಂತರ ಸಾಧಿಸುವ ಮೂಲಕ ತನ್ನ ಗೆಲುವನ್ನು ಮತ್ತೊಂದು ಅಂಕದ
ಹದಿಮೂರು ಒಂಬತ್ತು, ಹದಿಮೂರು ಒಂಬತ್ತು.
ಮತ್ತೊಂದು ಅಂಕ ಪಡೆದಿದೆ ಪಡೆದಿದೆ ತನ್ನ ಅಂತರವನ್ನು ಹೆಚ್ಚಿಸಿಕೊಳ್ಳುವುದು.
ಉತ್ತಮವಾಗಿ ಸೇರ್ಪಡೆಯಾಗುತ್ತಿದೆ ಎನ್ಕೌಂಟರ್ ತಂಡಕ್ಕೆ. ಹದಿಮೂರು ಒಂಬತ್ತು. ಸರ್ವಿಸ್ ಕಟ್ ಒಂಬತ್ತು ಹದಿನಾಲ್ಕು, ಒಂಬತ್ತು ಹದಿನಾಲ್ಕು,
ಅತ್ಯುತ್ತಮವಾದ ಪಂದ್ಯ ನಡೀತಾ ಇದೆ. ಎನ್ಕೌಂಟರ್ ಬಾಯ್ಸ್ ತಮ್ಮ ಉತ್ತಮ ಸ್ಪರ್ಧೆಯಿಂದ ಮುನ್ನುಗ್ತಾ ಇದೆ.
ಹತ್ತು ಹದಿನಾಲ್ಕು, ಹತ್ತು ಹದಿನಾಲ್ಕು, ಹತ್ತು ಹದಿನಾಲ್ಕು.
ಬಚ್ಚು ಬಾಯ್ಸ್ ತನ್ನ
ಮತ್ತೊಂದು ಅಂಕ ಸೇರ್ಪಡೆ,
ಮತ್ತೊಂದು ಅಂಕ ಸೇರ್ಪಡೆ ಮಾಡುವ ಮೂಲಕ ಅಂತರವನ್ನು ಮೂರಕ್ಕಿಳಿಸಿದೆ.
ಹನ್ನೊಂದು ಹದಿನಾಲ್ಕು.
ಹನ್ನೊಂದು ಹದಿನಾಲ್ಕು.
ಹನ್ನೆರಡು ಹದಿನಾಲ್ಕು, ಹನ್ನೆರಡು ಹದಿನಾಲ್ಕು. ಉತ್ತಮ ಪ್ರದರ್ಶನ ತಂಡದವರಿಂದ.
ದಚ್ಚು ಬಾಯ್ಸ್ ತಂಡ ಮತ್ತೆ ಪುಟಿದೆದ್ದು ತುಂಬಾ ಉತ್ತಮ ಪ್ರದರ್ಶನ ನೀಡ್ತಾ ಇದೆ. ಎರಡು ಎರಡು ಅಂಕದ ಅಂತರ, ಹನ್ನೆರಡು ಹದಿನಾಲ್ಕು. ಹಲೋ,
ಸರ್ವಿಸ್ ಕಟ್. ಹದಿನಾಲ್ಕು ಹನ್ನೆರಡು. ಎನ್ಕೌಂಟರ್ ಹದಿನಾಲ್ಕು, ದಚ್ಚು ಬಾಯ್ಸ್ ಹನ್ನೆರಡು. ಸರ್ವಿ ಪಾಯಿಂಟ್ ಹದಿನೈದು ಹನ್ನೆರಡು. ಉತ್ತಮ ಪ್ರದರ್ಶನ. ಹದಿನೈದು ಹನ್ನೆರಡು. ಔಟ್. Service cut. ಹನ್ನೆರಡು ಹದಿನೈದು, ಹನ್ನೆರಡು ಹದಿನೈದು.
ಹನ್ನೆರಡು ಹದಿನೈದು, ಮೂರು ಅಂಕಗಳ ಅಂತರ. ಎನ್ಕೌಂಟರ್ ಬಾಯ್ಸ್ ಮೂರು ಅಂಕಗಳ ಅಂತರವನ್ನು ಕಾಪಾಡುತ್ತದೆ. ಬಾಲ್ ಔಟ್, ಬಾಲ್ ಔಟ್ ಆಗಿದೆ. ಮತ್ತೊಂದು ಅಂಕ ಸೇರ್ಪಡೆ.
ಒನ್ ಪಾಯಿಂಟ್. ಹದಿಮೂರು ಹದಿನೈದು.
ತರ್ಟೀನ್ ಫಿಫ್ಟೀನ್, ಎರಡು ಅಂಕಗಳ ಅಂತರ. ಅತ್ಯುತ್ತಮವಾದ ಫೈನಲ್ ಪಂದ್ಯದಲ್ಲಿ ಅತ್ಯುತ್ತಮವಾದ ಗ್ಯಾಪ್ ಹಾಕಿದ್ದಾರೆ.
ಉತ್ತಮ ಪ್ರದರ್ಶನ.
ಫೋರ್ಟೀನ್
ಹದಿನಾಲ್ಕು ಹದಿನೈದು, ಹದಿನಾಲ್ಕು ಹದಿನೈದು. ಪಂದ್ಯ ಸಮಬಲದಲ್ಲಿ ಸಾಗುತ್ತಿದೆ.
ಅತ್ಯುತ್ತಮವಾದಂತಹ
ಪಂದ್ಯ ಸಮಾಪ್ತಿಯಲ್ಲಿ ಸಾಗುತ್ತಿದೆ. ಹದಿನೈದು ಹದಿನೈದು.
ಮತ್ತೊಮ್ಮೆ ಮತ್ತೊಮ್ಮೆ ಸಮಬಲ ಸಾಧಿಸಿ ದಚ್ಚು ಬಾಯ್ಸ್ ಮತ್ತೆ ಎನ್ಕೌಂಟರ್ ಬಾಯ್ಸ್ ಸಮಬಲ ಸಾಧಿಸಿದೆ.
ಸರ್ವಿಸ್ ಕಟ್. ಹದಿನೈದು ಹದಿನೈದು.
ಫಿಫ್ಟೀನ್
ಎನ್ಕೌಂಟರ್ ಹದಿನೈದು, ದಚ್ಚು ಬಾಯ್ಸ್ ಹದಿನೈದು.
ಹದಿನೈದು ಹದಿನೈದು.
ಸರ್ವಿಸ್ ಕಟ್. ಬಾಲ್ ವ್ಯವಸ್ಥೆ ಮಾಡಿ ಬೇಗ ಬೇಗ, ಬಾಲ್ ವ್ಯವಸ್ಥೆ ಮಾಡಿ ಬೇಗ ಬೇಗ. ಹದಿನೈದು ಹದಿನೈದು.
ಫೈನಲ್ ಪಂದ್ಯದಲ್ಲಿ ಅತ್ಯುತ್ತಮವಾದಂತಹ ಗ್ಯಾಪ್ ಅನ್ನು ಕೌಶಿಕ್ ಹಾಕಿದ್ದಾರೆ.
ಉತ್ತಮ ಪ್ರದರ್ಶನ. ಹದಿನಾರು ಹದಿನೈದು, ಒಂದು ಅಂಕ ಹೆಚ್ಚಿದೆ.
ದಚ್ಚು ಬಾಯ್ಸ್ ಹದಿನಾರು, ಎನ್ಕೌಂಟರ್ ಹದಿನೈದು.
ಕೌಶಿಕ್ ರವರು ತಮ್ಮ ಕೌಶಲ್ಯವನ್ನು ತೋರುವ ಮೂಲಕ ಅತ್ಯುತ್ತಮವಾದ ಗ್ಯಾಪ್ ಮೂಲಕ ಒಂದು ಅಂಕವನ್ನು ಗಳಿಸಿದ್ದಾರೆ. ಹದಿನಾರು ಹದಿನೈದು, ಸಿಕ್ಸ್ಟೀನ್ ಫಿಫ್ಟೀನ್, ಒಂದು ಅಂಕದ ಮುನ್ನಡೆ ದಚ್ಚು ಬಾಯ್ಸ್ಗೆ. ಅತ್ಯುತ್ತಮವಾದ ಫೈನಲ್ ತಂಡ. Ball out, service cut. Fifteen sixteen.
ಹದಿನೈದು ಹದಿನಾರು. Ball out. ಹದಿನೈದು ಎನ್ಕೌಂಟರ್, ಹದಿನಾರು ದಚ್ಚು ಬಾಯ್ಸ್.
ಏನು ಹತ್ತು ಅಂಕ, ಕೇವಲ ಹತ್ತು ಅಂಕಗಳ ಅಂತರ.
ಸಮಬಲ ಸಾಧಿಸಿದೆ, ಮತ್ತೊಮ್ಮೆ ಸಮಬಲ ಸಾಧಿಸಿದೆ. Sixteen each, sixteen each.
Final ಪಂದ್ಯದಲ್ಲಿ ಸಮಬಲ, ಮತ್ತೆ ಸಮಬಲ ಸಾಧಿಸಿದೆ.
ಒಂದು ಅಂಕ ಹೆಚ್ಚಿದೆ.
ಮತ್ತೊಂದು ಅಂಕ ಇನ್ಕ್ರೀಸ್.
ಪಂದ್ಯ ಕುತೂಹಲ ಕುತೂಹಲಕಾರಿಯಾಗಿ ಸಾಗುತ್ತಿದೆ.
ಎನ್ಕೌಂಟರ್ ತಂಡ ಒಂದು ಅಂಕದ ಮುನ್ನಡೆ.
Seventeen sixteen,
ಹದಿನೇಳು. ಮತ್ತೊಂದು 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 ಉತ್ತಮ ಹೊಡೆತ ಕ್ಯಾಪ್ಟನ್ Kiran ರವರಿಂದ.
eighteen sixteen, eighteen eighteen sixteen.
Eighteen sixteen. ಮನರಂಜನೆಯ ಆಟ ಮಾತ್ರ ಇದು, ಯಾರು ಪ್ರಶ್ನೆ ತಗೋಬಾರ್ದು. ಏಯ್ಟೀನ್ ಸಿಕ್ಸ್ಟೀನ್, ಎರಡು ಅಂಕಗಳ ಅಂತರ. ಎನ್ಕೌಂಟರ್ ತಂಡವು ಎರಡು ಅಂಕದ ಮುನ್ನಡೆಯನ್ನು ಸಾಧಿಸಿಕೊಂಡಿದೆ. ಉತ್ತಮ ಆಟವನ್ನು ಎರಡು ತಂಡದ
ಉತ್ತಮ ಹೊಡೆತ.
ಉತ್ತಮ ಹೊಡೆತ ಕ್ಯಾಪ್ಟನ್ ಅವರಿಂದ.
ಸರ್ವಿಸ್ ಕಟ್.
ದಚ್ಚು ಬಾಯ್ಸ್ ನ ಕ್ಯಾಪ್ಟನ್ ಶೂವನ್ನು ಬಿಚ್ಚಿ ಆಡ್ತಾ ಇದ್ದಾರೆ.
ಹದಿನಾರು ಹದಿನೆಂಟು, ಹದಿನಾರು ಹದಿನೆಂಟು. Time out. ಕೊನೆಯ ಕರೆ, ನಾಳೆ ಅವಕಾಶವಿರುವುದಿಲ್ಲ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಂದ್ಯ ಮುಕ್ತಾಯವಾಗಲಿದೆ. ಇದು ಕೂಪನ್ಗೆ ಕೊನೆಯ ಕರೆ.
ಸಣ್ಣ ವಿರಾಮದ ನಂತರ ಆಟ ಮತ್ತೆ ಆರಂಭವಾಗಿದೆ. ಒಂದು ಅಂಕ ಪಡೆದ ದಚ್ಚು ಬಾಯ್ಸ್.
ಒಂದು ಅಂಕ ಪಡೆದುಕೊಂಡಿದೆ.
Seventeen eighteen.
ಹದಿನೇಳು ಹದಿನೆಂಟು. ನೀನು ಹೋಗು.
ಉತ್ತಮ ಗ್ಯಾಪ್.
ಏಯ್ಟೀನ್ ಸಮಬಲ ಸಾಧಿಸಿದೆ. Eighteen each.
ಸ್ಪರ್ಧಾಳುಗಳು ಸಮಾಧಾನವಾಗಿ ಪ್ಲಾನ್ ಮಾಡಿ ಆಡ್ಬೇಕು, ನೀವು ಕೇಳಿ ಆಡ್ಬೇಕು. ಮತ್ತೆ ಮತ್ತೆ ತಪ್ಪು ಮಾಡ್ಬಾರ್ದು. ಇದು ಫೈನಲ್ ಪಂದ್ಯದಲ್ಲಿ ಈ ತರ ಕೆಟ್ಟ ಹೊಡೆತಕ್ಕೆ ಕೈ ಹಾಕ್ಲೇಬಾರ್ದು.
Service cut. Eighteen each, eighteen each.
ಪಂದ್ಯ ಸಮಬಲದಿಂದ ಸಾಧಿಸ್ತಾ ಇದೆ. ಹದಿನೆಂಟು ಹದಿನೆಂಟು, ಸಮಬಲ ಸಮಬಲ. ಅತ್ಯುತ್ತಮವಾದಂತಹ ಪಂದ್ಯ ನೋಡಲು ನಮ್ಗೆ ಸಿಗ್ತಾ ಇದೆ.
ಅದ್ಭುತವಾದಂತಹ ಎರಡೂ ತಂಡಗಳು ಅದ್ಭುತವಾಗಿ ಆಡ್ತಿದ್ದಾರೆ.
ಉತ್ತಮ ಒಂದು ಅಂಕ ಹೆಚ್ಚಿದೆ ಎನ್ಕೌಂಟರ್ ತಂಡಕ್ಕೆ, ಹತ್ತೊಂಬತ್ತು ಹದಿನೆಂಟು.
ಎನ್ಕೌಂಟರ್ ತಂಡ ಒಂದು ಅಂಕದ ಮುನ್ನಡೆ, ಹತ್ತೊಂಬತ್ತು ಹದಿನೆಂಟು.
ಅವರು ಇದೇ ರೀತಿ ಆಡಿದ್ದರೆ ದಚ್ಚು ಬಾಯ್ಸ್ ತಂಡವನ್ನು ಎನ್ಕೌಂಟರ್ ಮಾಡ್ತಾರೆ.
ದಚ್ಚು ನಿನ್ ಕೆಚ್ಚು.
ಮತ್ತೊಂದು ಅಂಕ ಸೇರ್ಪಡೆ, ಇಪ್ಪತ್ತು ಹದಿನೆಂಟು, ಇಪ್ಪತ್ತು ಹದಿನೆಂಟು.
ಮತ್ತೊಂದು ಅಂಕದ ಸೇರ್ಪಡೆ, ಇಪ್ಪತ್ತು ಹದಿನೆಂಟು.
ಪಂದ್ಯ ಗೆಲ್ಲಲು ಐದು ಅಂಕಗಳ ಅವಶ್ಯಕತೆ.
ದಚ್ಚು ತಂಡದ ನಾಯಕ ಶೂ ಬಿಚ್ಚಿದ ಮೇಲೆ ಯಾಕೋ ಲಕ್ಕಿ ಹೊಡೆಯುತ್ತಾರೆ, ದಯವಿಟ್ಟು ಶೂ ಹಾಕಬೇಕು.
ಉತ್ತಮ ಹೊಡೆತ, ಇಪ್ಪತ್ತೊಂದು, ಇಪ್ಪತ್ತೊಂದು ಹದಿನೆಂಟು.
ಎನ್ಕೌಂಟರ್ ತಂಡ ಮುಖ್ಯ ತಂಡ ಎನ್ಕೌಂಟರ್
ಕೊನೆಯ ನಾಲ್ಕು ಅಂಕಗಳ ಅವಶ್ಯಕತೆ. ಎನ್ಕೌಂಟರ್ ಮಾಡಲು ರೆಡಿ ಇದ್ದಾರೆ. ಕೊನೆಯ ನಾಲ್ಕು ಅಂಕಗಳ ಅವಶ್ಯಕತೆ ಗೆಲ್ಲಲು.
ಮೂರು ತಂಡ ಮೂರು ಅಂಕಗಳ ಅಂತರ.
ಉತ್ತಮ ಹೊಡೆತ, ಸರ್ವಿಸ್ ಕಟ್.
ಅತ್ಯುತ್ತಮವಾದಂತಹ ಬ್ಲಾಕ್.
ಹದಿನೆಂಟು ಇಪ್ಪತ್ತೊಂದು, ಹದಿನೆಂಟು ಇಪ್ಪತ್ತೊಂದು.
ಏಯ್ಟೀನ್ ಏಯ್ಟೀನ್ ಟ್ವೆಂಟಿ ಒನ್, ಮೂರು ಅಂಕಗಳ ಅಂತರ. ಉತ್ತಮವಾದಂತಹ ಟೇಕನ್. ಓ, ಇದು ಗದೆ ಏಟಿದು. ಓ ಗದೆ
ಉತ್ತಮ ಆಟ,
ಗದೆ ಎತ್ತಿದರೆ ಒಲೆ.
ಉತ್ತಮ ಆಟ. ಹದಿನೆಂಟು,
ಸರ್ವಿಸ್ ಕಟ್ ಆಗಿದೆ.
Service cut.
Twenty one eighteen.
ಇಪ್ಪತ್ತೊಂದು ಹದಿನೆಂಟು.
ಗಮನಕ್ಕೆ, ಆಟಗಾರರ ಗಮನಕ್ಕೆ, ಅಂಕ twenty one eighteen. Service cut ನೆಟ್ಟಾಗಿದೆ ಸುತ್ತಿನ ಕಡೆಯಿಂದ.
Service cut,
ವೀಕ್ಷಕರು ಯಾವುದೇ ಸೂಚನೆಯನ್ನು ಯಾವುದೇ ತಂಡಕ್ಕೆ ನೀಡಬಾರ್ದು ದಯವಿಟ್ಟು. ಇದು ಫೈನಲ್ ಪಂದ್ಯ. ಫೈನಲ್ ಪಂದ್ಯವು ತುಂಬಾ ರೋಚಕವಾಗಿ ನಡೀತಾ ಇದೆ. ಮತ್ತೆ ಸರ್ವಿಸ್ ಕಟ್ ಮಾಡಿದ್ದಾರೆ.
service cut.
Twenty one eighteen.
ಇಪ್ಪತ್ತೊಂದು ಹದಿನೆಂಟು, ಇಪ್ಪತ್ತೊಂದು ಹದಿನೆಂಟು.
ಉತ್ತಮ ಹೊಡೆತ.
ಉತ್ತಮ ಹೊಡೆತ, ಉತ್ತಮ ಹೊಡೆತ,
ಫೈನಲ್ ಫೈನಲ್ ಪಂದ್ಯಕ್ಕೆ ಈ ತರ ಹೊಡೆತಗಳು ತುಂಬಾ ಬೇಕಾಗಿದೆ. ಉತ್ತಮ ಹೊಡೆತ.
ಉತ್ತಮ ಹೊಡೆತ ಮನೋಜ್ ರವರಿಂದ. Eighteen twenty one,
ಮೂರು ಮೂರು ಮೂರೇ ಮೂರು ಅಂಕಗಳ ಅಂತರ.
eighteen twenty one.
ಅದೇ.
ನೆನ್ನೆ ಮೂರು ಗಂಟೆ.
Twenty one eighteen, ಇಪ್ಪತ್ತೊಂದು ಹದಿನೆಂಟು, ಒಂದು ಅಂಕ ಸೇರ್ಪಡೆ ದಚ್ಚು ಬಾಯ್ಸ್ಗೆ.
ಹತ್ತೊಂಬತ್ತು ಇಪ್ಪತ್ತೊಂದು, ಹತ್ತೊಂಬತ್ತು ಇಪ್ಪತ್ತೊಂದು,
Nineteen twenty one nineteen twenty one ಹತ್ತೊಂಬತ್ತು ಇಪ್ಪತ್ತೊಂದು. ಫೈನಲ್ ಪಂದ್ಯ ರೋಚಕವಾಗಿ ನಡೀತಾ ಇದೆ. ಒಂದು ತಂಡಕ್ಕೆ ನಾಲ್ಕು ಅಂಕಗಳ ಅವಶ್ಯಕತೆ, ಮತ್ತೊಂದು ತಂಡಕ್ಕೆ
ಇಪ್ಪತ್ತು ಇಪ್ಪತ್ತೊಂದು, ಇಪ್ಪತ್ತು ಇಪ್ಪತ್ತೊಂದು,
ದಚ್ಚು ಬಾಯ್ಸ್ ಮುನ್ನುಗ್ತಾ ಇದೆ. ಇಪ್ಪತ್ತು ಇಪ್ಪತ್ತೊಂದು, ಒಂದು ಅಂಕದ ಒಂದೇ ಒಂದು ಅಂಕದ ಮಾತ್ರ ಮುನ್ನಡೆ ಸಾಧಿಸ್ತಾ ಇದೆ.
ಇಪ್ಪತ್ತು ಇಪ್ಪತ್ತೊಂದು. ಕುತೂಹಲಕಾರಿಯಾಗಿ ಸಾಗುತ್ತಿದೆ ಪಂದ್ಯ, ಕುತೂಹಲಕಾರಿಯಾಗಿ ಸಾಗುತ್ತಿದೆ.
ಅತಿಯಾದ ಆತ್ಮವಿಶ್ವಾಸವನ್ನು ಯಾವುದೇ ಪ್ಲೇಯರ್ ಕೂಡ ಹಿಡ್ಕೋಬಾರ್ದು.
ಸರ್ವಿಸ್ ಇಪ್ಪತ್ತೊಂದು ಇಪ್ಪತ್ತು, ಇಪ್ಪತ್ತೊಂದು ಇಪ್ಪತ್ತು, ಇಪ್ಪತ್ತೊಂದು ಇಪ್ಪತ್ತು, ಇಪ್ಪತ್ತೊಂದು ಇಪ್ಪತ್ತು, ಇಪ್ಪತ್ತೆರಡು ಇಪ್ಪತ್ತು. ಗೆಲ್ಲಲು ಮೂರು ಅಂಕಗಳ ಅವಶ್ಯಕತೆ. ಎನ್ಕೌಂಟರ್ ಮಾಡಲು ಮೂರು ಅಂಕಗಳ ಅವಶ್ಯಕತೆ.
ಎನ್ಕೌಂಟರ್ ತಂಡ ಇಪ್ಪತ್ತೆರಡು ಇಪ್ಪತ್ತು.
ಸರ್ವಿಸ್ ಕಟ್. ಇಪ್ಪತ್ತು ಇಪ್ಪತ್ತೆರಡು,
ಎರಡು ತಂಡಗಳು ತುಂಬಾ ಅತ್ಯುತ್ತಮವಾಗಿ ಆಡ್ತಾ ಇದೆ. ಇಪ್ಪತ್ತು ಇಪ್ಪತ್ತೆರಡು, ಎರಡೇ ಎರಡು ಅಂಕಗಳ ಅಂತರ, ಗೆಲುವಿಗೆ ಮೂರು ಅಂಕಗಳ ಅವಶ್ಯಕತೆ.
ಇಪ್ಪತ್ತು ಇಪ್ಪತ್ತೆರಡು, ಇಪ್ಪತ್ತೊಂದು ಇಪ್ಪತ್ತೆರಡು.
ಆಟಗಾರರು ತಮ್ಮ ತಮ್ಮ ಪ್ರಯತ್ನವನ್ನು ಬಿಡಕ್ಕೆ ಟೈಮ್ ಅಪ್.
ಕುತೂಹಲಕಾರಿಯಾಗಿ ಸಾಗುತ್ತಿದೆ. ಇಪ್ಪತ್ತೊಂದು ಇಪ್ಪತ್ತೆರಡು, ಇಪ್ಪತ್ತೊಂದು ಇಪ್ಪತ್ತೆರಡು.
ಒಂದು ಅಂಕದ ಅಂತರ, ಇಪ್ಪತ್ತೊಂದು ಇಪ್ಪತ್ತೆರಡು. ಎನ್ಕೌಂಟರ್ ಬಾಯ್ಸ್ ಆಫೀಸ್ ಅಂತ ಆಡ್ಬೇಕು. ಎಲ್ಲರೂ ಕೂಡ ಚಿಯರ್ಸ್ ಮಾಡಿ ಎರಡು ತಂಡಕ್ಕೂ.
ಪಂದ್ಯ ಸಮಬಲ, ಪಂದ್ಯ ಸಮಬಲ.
ಮತ್ತೆ ಸಮಬಲ ಕಾಣಿಸ್ತಿದೆ.
ಎರಡು ತಂಡಕ್ಕೆ ಮೂರು ಅಂಕಗಳ ಅವಶ್ಯಕತೆ ಇದೆ ಗೆಲ್ಲಲು. ರೋಚಕ ಪಂದ್ಯ, ರೋಚಕ ಪಂದ್ಯ. ಮೂರು ಅಂಕಗಳ ಅವಶ್ಯಕತೆ ಇದೆ, ಮೂರು ಅಂಕಗಳ ಅವಶ್ಯಕತೆ.
ಮತ್ತೆ ತಂಡದ ಸ್ಕೋರ್ ಬೋರ್ಡ್ ಸಮಬಲ ಬಂದಿದೆ. ಓ, ಅತ್ಯುತ್ತಮವಾದಂತಹ ಗ್ಯಾಪ್ ಸರ್ವಿಸ್ ಕಟ್ ಮಾಡಿದ್ದಾರೆ.
ಸರ್ವಿಸ್ ಪಂದ್ಯ ಸಮಬಲ, ಗೆಲ್ಲಲು ಎರಡು ತಂಡಕ್ಕೆ ಮೂರು ಅಂಕಗಳ ಅವಶ್ಯಕತೆ. ಮೂರು ಅಂಕಗಳ ಅವಶ್ಯಕತೆ ಎರಡು ತಂಡಕ್ಕೆ.
ಎಂತ ಹೊಡೆತ! ಒಂದು ಅಂಕದ ಮುನ್ನಡೆ ಸಾಧಿಸ್ತಾ ಇದೆ. ಇಪ್ಪತ್ಮೂರು ಇಪ್ಪತ್ತೆರಡು.
ಇಪ್ಪತ್ಮೂರು ಇಪ್ಪತ್ತೆರಡು, ಇಪ್ಪತ್ಮೂರು ಇಪ್ಪತ್ತೆರಡು. ಎನ್ಕೌಂಟರ್ ಮಾಡಲು ರೆಡಿ ಇದ್ದಾರೆ.
ಅದ್ಭುತವಾದಂತಹ ಇಪ್ಪತ್ನಾಲ್ಕು ಇಪ್ಪತ್ತೆರಡು,
ಇಪ್ಪತ್ನಾಲ್ಕು, ಗೆಲ್ಲಲು ಅಂಕ. Game point, game point,
ಇಪ್ಪತ್ನಾಲ್ಕು ಇಪ್ಪತ್ತೆರಡು. ಕೇವಲ ಒಂದೇ ಒಂದು ಅಂಕದ ಅವಶ್ಯಕತೆ encounter ತಂಡಕ್ಕೆ.
game point,
ಎನ್ಕೌಂಟರ್ ತಂಡ ಗೆಲ್ಲಲು ಒಂದೇ ಒಂದು ಅಂಕದ ಅಂತರ, ಒಂದೇ ಒಂದು ಅಂಕ ಪಡೆದ ಎನ್ಕೌಂಟರ್ ತಂಡ ಚಾಂಪಿಯನ್ ಆಗಿ
game point. ರೋಮಾಂಚನಕಾರಿಯಾದ ಪಂದ್ಯ. ರೋಮಾಂಚನಕಾರಿಯಾದ ಪಂದ್ಯ. ಈ ಪಂದ್ಯದಲ್ಲಿ ಎನ್ಕೌಂಟರ್ ತಂಡ ಜಯಶಾಲಿಯಾಗಿದೆ.
ಎನ್ಕೌಂಟರ್ ಮೊದಲ ಸ್ಥಾನವನ್ನು ಪಡೆದಿದೆ.
ಇಷ್ಟು ಹೊತ್ತು ಶಾಂತ ರೀತಿಯಿಂದ ಪಂದ್ಯವನ್ನು ವೀಕ್ಷಿಸಿದ ತಮ್ಮ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮೊದಲ ಲಕ್ಕಿ ಕೂಪನ್ ಯಾರಿಗೆ ಅದೃಷ್ಟ ಒಲಿಯುತ್ತದೆ ನೋಡೋಣ. ಲಕ್ಕಿ ಕೂಪನ್ ಯಾರಿಗೆ ದೊರೆಯುತ್ತದೆ, ಅದೃಷ್ಟ ಲಕ್ಷ್ಮಿ ಯಾರಿಗೆ ಇದೆ ಕಾದು ನೋಡೋಣ. ಇನ್ನೇನು ಕೆಲವೇ ಕ್ಷಣ ಲಕ್ಕಿ ಕೂಪನ್ ಓಪನ್ ಆಗಲಿದೆ.
ದಯಮಾಡಿ ಎಲ್ಲ
ಈ ಪಂದ್ಯವನ್ನು ಈ ಪಂದ್ಯ ಈ ಪಂದ್ಯವನ್ನು ಎನ್ಕೌಂಟರ್ ತಂಡ ಜಯಶಾಲಿಯಾಗಿದೆ. ಇಷ್ಟು ಹೊತ್ತು ಶಾಂತ ರೀತಿಯಿಂದ ಪಂದ್ಯವನ್ನು ವೀಕ್ಷಿಸಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಅಲ್ಲ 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 ಅಲ್ಲ. ಇದೀಗ ಲಕ್ಕಿ ಕೂಪನ್ ಓಪನ್ ಆಗಲಿದೆ. ನಿಮ್ಮ ಕಣ್ಣೆದುರಿಗೆ ಲಕ್ಕಿ ಕೂಪನ್ ಓಪನ್ ಮಾಡಲಿದ್ದೇವೆ. ಯಾರಿಗೆ ಅದೃಷ್ಟ ಲಕ್ಷ್ಮಿ ಒಲಿಯುತ್ತದೆ ಕಾದು ನೋಡೋಣ. ಯಾರಿಗೆ ಅದೃಷ್ಟ ಲಕ್ಷ್ಮಿ ಒಲಿಯುತ್ತದೆ ಕಾದು ನೋಡೋಣ. ನಿಮ್ಮೆದುರಿಗೆ ಲಕ್ಕಿ ಕೂಪನ್ ಓಪನ್ ಆಗಲಿದೆ. ನಿಮ್ಮ ಅದೃಷ್ಟ ಇನ್ನೇನು ಕೆಲವೇ ಕ್ಷಣಗಳಲ್ಲಿ.
ಈ ಪಟಾಕಿ
ಅಲ್ಲ ಅಲ್ಲ, ಮೊದಲನೇ ಬಹುಮಾನ ಆಗ್ತಾ ಇದೆ. ದಯಮಾಡಿ ಎಲ್ಲ ಪ್ರೇಕ್ಷಕರು ಬಿಡ್ರಪ್ಪ ಇತ್ತಾಗ.
ಪಟಾಕಿ ಹೊಡ್ಕೊಳ್ಬಾರ್ದು.
ದಯವಿಟ್ಟು ಎಲ್ಲರೂ ಕೂಡ ಕುತ್ಕೊಂಡು ಕುತ್ಕೋಬೇಕು. ಕೆಳಗೆ ಎಲ್ಲರೂ ಲಕ್ಕಿ ಕೂಪನ್ ಓಪನ್ ಮಾಡ್ತಾ ಇದೀವಿ. ಎಲ್ಲರೂ ದಯವಿಟ್ಟು ಕುತ್ಕೋಬೇಕು. ದಯವಿಟ್ಟು ಎಲ್ಲರೂ ಕುತ್ಕೋಬೇಕು. ಅಣ್ಣ ಕುತ್ಕೊಳ್ಳ ಗಂಟ ತೆಗಿಬಿಡಿ. ನೋಡ್ರಪ್ಪ ಹುಡುಗರು ಎಲ್ಲ ಶಾಂತ ರೀತಿಯಲ್ಲಿ ಎಲ್ಲರೂ ಕೆಳಗಡೆ ಕುತ್ಕೊಂಡ್ರೆ ಫಸ್ಟ್ ಕುತ್ಕೊಂಡು ಕೆಳಗಡೆ ಕುತ್ಕೊಂಡ್ರ.
ಏ ಹತ್ತೈದು ಹತ್ತೈದು ಹತ್ತೈತೆ.
ಭಾಳ ಅಳುವಾಗಿ ಎತ್ಕೊಂಬರ್ಬೇಕಲ್ಲ.
ಎತ್ತದ ಹೆಸ್ರೇ ಕೇಳಿಸ್ತಿಲ್ಲ ಅದಾಗೆ.
ಸುರೇಶ್ ಮಗ ಅಭಿ. ಮೊದಲ ಬಹುಮಾನ ಫ್ಯಾನು ಅಭಿ, ಸುರೇಶ್ ಮಗ ಅಭಿ ಹೊಡೆದಿದೆ. ಈಗ ಎರಡನೇ ಬಹುಮಾನ ಪ್ರೀತಮ್ ಸೀತಾರಾಮ್ ಎರಡನೇ ಬಹುಮಾನ. ಪ್ರೀತಮ್ ಪ್ರೀತಮ್ ಸೀತಾರಾಮ್ ಎರಡನೇ ಬಹುಮಾನ. ಹೆಣ್ಮಗು ಹೆಣ್ಮಗು
ಓ, ಅಷ್ಟೇ ಎಷ್ಟಾಗಲ್ಲ ಚೀಟಿ ಐತಲ್ರಿ ದೊಡ್ಡದು.
ಹ್ಞೂ, ಅಷ್ಟೇ ಅಲ್ಲ ಚೀಟಿ, ಆಮೇಲೆ ಕಳ್ಳ ಪೊಲೀಸ್ ಚೀಟಿ ಸರ.
ಅದೇ ಅನ್ಸರ್ ಟ್ಯಾಪ್ ತಗೋಬತ್ತೀವಲ್ಲ.
ಅಲ್ಲ, ಕಳ್ಳ ಪೊಲೀಸ್ ಆಗಿ ಹೆಂಗ್ ತರ ಸರ್ ಅಣ್ಣ ನಾರ್ಮಲ್ ಚೀಟಿ ಹಾಕ್ತಾರ ಆ ಥರ.
ಅವಿನಾಶ್ ಅವಿನಾಶ್ ಮೂರನೇ ಬಹುಮಾನ.
ಓ, ತಡಿ, ಪ್ರೈಸ್ ಕೊಡ್ತಾರೆ
ಒಟ್ಟು ಆಯ್ತು ಆಲ್ರೆಡಿ.
ಟ್ರೋಫಿನ.
ಮೊದಲನೇ ಬಹುಮಾನ ತಗೊಂಡಂತ ಬರ್ರೆ. ಇಲ್ಲೇ ಬನ್ನಿ, ನರಸಿಂಹಣ್ಣ ಇದ್ದಾರೆ, ಮತ್ತೆ ಇವರು ನಮ್ಮ ಸಣ್ಣಪ್ಪನವರೇ. ಬನ್ನಿ ಯಜಮಾನ್ರೆ, ಮೊದಲನೇ ಪ್ರೈಜು ಕೊಡಿ.